ಏನಾದರೂ ಮನಸ್ಸಿಗೆ ನೋವಾಗ್ತಾ ಇದ್ದರೆ ನೀವು ಈ ಸಾಲುಗಳನ್ನು ಕೇಳಿ, ಸೊ ಸ್ವಲ್ಪ ನಿಮಗೆ ಸಮಾಧಾನ ಅನಿಸುತ್ತೆ. ಸೊ ಒಮ್ಮೆ ಅರ್ಜುನ ಕೃಷ್ಣನಿಗೆ ಕೇಳ್ತಾರೆ, ಏನಾದರೂ ಈ ಗೋಡೆ ಮೇಲೆ ಬರೀ ನೀನು. ಕೃಷ್ಣನಿಗೆ ಕೇಳ್ತಾರೆ. ಸೊ ಗೋಡೆ ಮೇಲೆ ಬರಿಬೇಕು ಸಾಲುಗಳನ್ನು. ಆ ಸಾಲನ್ನು ನೋಡಿದ್ರೆ ದುಃಖ ಇದ್ದಾಗ ನಮಗೆ ಓದಿದ ತಕ್ಷಣ ಖುಷಿ ಆಗಬೇಕು, ಹಾಗೆ ಖುಷಿಯಾಗಿದ್ದಾಗ ಅದನ್ನು ಓದಿದ್ರೆ ದುಃಖ ಅನ್ನಿಸ್ಬೇಕು ಅಂತ. ಸೊ ಏನು ಬರ್ದಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಸೊ ಕೃಷ್ಣ ಬರೆದ್ರಂತೆ, ಈ ಸಮಯ ಕಳೆದು ಹೋಗುತ್ತದೆ. ಸೊ ಸಮಯ ಅಥವಾ ಟೈಮ್ ಅನ್ನೋದು ತುಂಬ ಕ್ಷಣಿಕ. ನಾವು ಖುಷಿಯಾಗಿದ್ದರೆ ಜೀವನ ಪೂರ್ತಿ ಖುಷಿಯಾಗಿರೋದಕ್ಕಾಗಲ್ಲ. ಹಾಗೆ ದುಃಖದಲ್ಲಿದ್ದರೆ ದುಃಖನೂ ಅಷ್ಟೇ ಜೀವನ ಪೂರ್ತಿ ನಮ್ಮ ಜೊತೆ ಇರೋದಿಲ್ಲ. ಎಲ್ಲವೂ ಕ್ಷಣಿಕ. ಸೊ ಕೃಷ್ಣ ಬರೆದ್ರು, ಈ ಸಮಯ ಕಳೆದು ಹೋಗುತ್ತದೆ. ಖುಷಿಯಾಗಿದ್ದಾಗ ಅದನ್ನು ನೋಡಿದ್ರೆ, ಓ ಈ ಸಮಯ ಕಳೆದು ಹೋಗುತ್ತದೆ, ಇಷ್ಟೇನಾ, ಖುಷಿ ಹೋಗ್ಬಿಡುತ್ತಾ ಅಂತ ದುಃಖ ಅನಿಸುತ್ತೆ. ಆ್ಯಂಡ್ ದುಃಖದಲ್ಲಿದ್ದಾಗ ಓಕೆ ಈ ಸಮಯ ಕಳೆದು ಹೋಗುತ್ತದೆ ಅನ್ನೋದನ್ನು ಓದಿದ್ರೆ ಓಕೆ ದುಃಖ ನಮ್ಮ ಜೊತೆ ಜಾಸ್ತಿ ಇರೋದಿಲ್ಲ ಅಂತ ಒಂದು ಸ್ವಲ್ಪ ಸ್ವಲ್ಪ ಸಮಾಧಾನ ಆಗಿ ಖುಷಿ ಆಗುತ್ತೆ. ಸೊ ಈ ರೀತಿ ಸಾಲುಗಳನ್ನ ಬರೆದಿರ್ತಾರೆ. ಎಷ್ಟು ಅರ್ಥಪೂರ್ಣವಾಗಿದೆ ಸಾಲು. ಸೊ ಎಲ್ಲರ ಜೀವನದಲ್ಲೂ ಅಷ್ಟೇ ಇದು ತುಂಬ ಅನ್ವಯಿಸುತ್ತೆ. ಸೊ ಯಾರಲ್ಲೂ ಅಷ್ಟೇ, ಯಾರಿಗಾದರೂ ಅಷ್ಟೇ, ತುಂಬ ದುಃಖ ತುಂಬ ಖುಷಿ ಇರೋದಿಲ್ಲ, ಎಲ್ಲನೂ ಸಮಾನವಾಗಿ ದೇವರು ಕೊಟ್ಟಿರ್ತಾನೆ. ಆ್ಯಂಡ್ ಇನ್ನೊಂದು ಮನಸ್ಸಿಗೆ ನೋವಾಗೋ ಥರ ನಾವೇನು ನಡ್ಕೊಳ್ತೀವಿ ಅಂದರೆ, ತುಂಬ ಒಂದ್ರ ಬಗ್ಗೆನೇ ಯೋಚನೆ ಮಾಡ್ಕೊಳ್ತಾ ಕೂತ್ಕೊಳ್ತೀವಿ. ಅದು ಆಗದೆ ಇರೋದ್ರ ಬಗ್ಗೆ ಆದರೂ ಯೋಚನೆ ಮಾಡ್ತಾ ಇರ್ಬೋದು, ಅಥವಾ ಆಗಿರುವಂಥ ಸನ್ನಿವೇಶಗಳನ್ನು, ಸಿಚುಯೇಷನ್ಸ್ಗಳನ್ನು ನಾವು ಪುನಃ ಪುನಃ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು ಸ್ವಾಭಾವಿಕವಾಗಿ ಮನುಷ್ಯನ ಒಂದು ಸ್ವಭಾವ ಅಂತ ಹೇಳ್ಬೋದು. ಸೊ ಒಮ್ಮೆ ಏನಾಗಿರುತ್ತೆ ಜೀವನದಲ್ಲಿ ಅದ್ರ ಬಗ್ಗೆನೇ ಯೋಚನೆ ಮಾಡೋದು, because ಏನಾಗಿರುತ್ತೆ ಲೈಫಲ್ಲಿ ಪಾಸ್ಟ್ ಅದು ಆಗಿರೋದೆಲ್ಲ ಒಳ್ಳೇದಕ್ಕೆ ಅಂತಲೇ ಅನ್ಕೋಬೇಕು. ಆ್ಯಂಡ್ ಇವಾಗ ಏನು ನಡೀತಾ ಇದೆ ಪ್ರೆಸೆಂಟಲ್ಲಿ ಅದು ಅಷ್ಟೇ ಒಳ್ಳೇದಕ್ಕೆ ಅಂತ ಭಾವಿಸ್ಬೇಕಾಗುತ್ತೆ. ಆ್ಯಂಡ್ ಮುಂದೆ ಏನು ನಡೆಯುತ್ತೆ, ಮುಂದೆ ಫ್ಯೂಚರ್ ಎಲ್ಲ ಒಳ್ಳೇದಾಗುತ್ತೆ ಅಂತಲೇ ಅಂದ್ಕೊಂಡ್ರೆ ಜೀವನ ಚೆನ್ನಾಗಿರುತ್ತೆ. Because ಅದು ಹಾಗೆ ಆಗುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. Because ಏನಾಗಬೇಕಂತಿರುತ್ತೋ ಅದು ಜೀವನದಲ್ಲಿ ನಡೆದೇ ನಡೆಯುತ್ತೆ. ಅದು ನಮ್ಮಿಂದ ಏನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಚೇಂಜ್ ಮಾಡೋದಕ್ಕಾಗಲ್ಲ. Because ಹಣೆ ಬರಹ ಅಂತ ಏನಿರುತ್ತೆ ಅದರಲ್ಲಿ ಏನಾಗಬೇಕಂತ ಆಗಿ ಇರುತ್ತೋ ಅದು ನಡೆದೇ ನಡೆಯುತ್ತೆ. ನಾವು ಈಗ ಹೀಗಾಗುತ್ತೆ, ಹಾಗಾಗುತ್ತೆ, ಹಾಗಾಗಬಾರ್ದಿತ್ತು, ಹೀಗಾಗಬಾರ್ದಿತ್ತು, ನಮ್ಮ ಪಾಸ್ಟನ್ನ ನಾವು ಹೇಗೆ ಚೇಂಜ್ ಮಾಡೋದಕ್ಕಾಗಲ್ವೋ ಫ್ಯೂಚರ್ನೂ ಅಷ್ಟೇ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಪ್ರೆಸೆಂಟನ್ನು ಅಷ್ಟೇ, ಈಗ ಈ ನಿಮಿಷ ಹೇಗಿದೆಯೋ ಅಷ್ಟೇ ನಮಗೆ ಗೊತ್ತಿರುತ್ತೆ. ಮುಂದಿನ ನಿಮಿಷ ಹೇಗಿರುತ್ತೆ ಅನ್ನೋದನ್ನು ನಾವು ಗೆಸ್ ಮಾಡೋದಕ್ಕಾಗಲ್ಲ. ಜೀವನ ಅನ್ನೋದೇ ಹಾಗೆ. ಏನೇ ನಾವು ಪಡ್ಕೊಂಡಿದ್ರು ಈ ಭೂಮಿ ಮೇಲೆ ಬಂದನೇ ಪಡ್ಕೊಂಡಿರ್ತೀವಿ. ಬರೋವಾಗ ಏನೂ ತಂದಿರಲ್ಲ, ಈಗ ಜೀವನದಲ್ಲಿ ಪಡ್ಕೊಂಡಿರ್ತೀವಿ. ಆ್ಯಂಡ್ ಹೋದ್ಮೇಲೂ ಏನೂ ತೊಗೊಂಡೋಗೋದಕ್ಕಾಗಲ್ಲ. ಸೊ ತುಂಬ ಅಹಂಕಾರದಲ್ಲಿದ್ದಾಗ, ತುಂಬ ಆ್ಯಟಿಟ್ಯೂಡಲ್ಲಿದ್ದಾಗ ಮನುಷ್ಯ ಎಲ್ಲಿ ಒಂದು ಹೋಗ್ಬೇಕಾಗಿರೋ ಜಾಗ ಅಂದರೆ ಸ್ಮಶಾನ ಅಂತೆ. ತುಂಬ ದುರಹಂಕಾರ, ಅಹಂಕಾರ ಮೆರೀತಾ ಇದ್ದರೆ ಒಮ್ಮೆ ಆ ಮನುಷ್ಯ ಸ್ಮಶಾನಕ್ಕೆ ಹೋಗಿ ಭೇಟಿ ಕೊಡಬೇಕಂತೆ. ಯಾಕಂತಂದರೆ ಅದೇ ರೀತಿ ಯಾರೆಲ್ಲ ನಡ್ಕೋತಾ ಇದ್ರು, ಮೆರೆದಿದ್ರು, ನಾನು ಒಂದು ಅಹಮ್ಮು ಅಥವಾ ಜೀವನದ ಬಗ್ಗೆ ಏನು ಗೊತ್ತಿರಲ್ಲ, ಅವರು ಒಮ್ಮೆ ಸ್ಮಶಾನಕ್ಕೆ ಹೋಗಿ ಭೇಟಿ ಕೊಟ್ಟಾಗ ಗೊತ್ತಾಗುತ್ತಂತೆ, ನಾನು ಅಂತ ಮೆರೆದಿರೋರು ಎಲ್ಲರೂ ಒಂದಿನ ಮಣ್ಣಲ್ಲಿ ಸೇರಿದ್ದಾರೆ ಅನ್ನೋದು ಮನುಷ್ಯನಿಗೆ ಆಗ ಜೀವನದ ಏನು ಗೊತ್ತಾಗುತ್ತೆ. ಸೊ ಹಾಗಾಗಿ ತುಂಬ ಅಹಂಕಾರದಲ್ಲಿ, ದುರಹಂಕಾರದಲ್ಲಿ ಮೆರಿಬಾರ್ದು. ಆ್ಯಂಡ್ ಕಷ್ಟ ಅಂತ ಬಂದಾಗ ಎದುರಿಸ್ಬೇಕು ಧೈರ್ಯವಾಗಿ. ತುಂಬ ಆಗಿರೋದ್ರ ಬಗ್ಗೆ ಅಥವಾ ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಪ್ರೆಸೆಂಟಲ್ಲಿ ಏನಿರ್ತೀವಿ ಒಳ್ಳೆ ಆಲೋಚನೆಗಳನ್ನು ಇಟ್ಕೋಬೇಕಾಗತ್ತೆ. ಯಾಕಂತಂದರೆ ಒಂದು ಸಾಲು ಇದೆ, ಕರ್ಮಂ ನಿರಂತರಂ ಪಾಪ ಪುಣ್ಯಂ ದೈವ ನಿರ್ಣಯಂ. ಅಂದರೆ ನಾವು ಮಾಡೋ ಕೆಲಸ ಮಾಡ್ತಾನೆ ಇರಬೇಕು. ಅದು ನೀವೇನು ಮಾಡ್ತೀರಾ ಅನ್ನೋದ್ರ ಮೇಲೆ ಪಾಪ ಪುಣ್ಯಗಳು ಇತ್ಯರ್ಥ ಆಗುತ್ತೆ, ಆ ದೇವರು ನಿರ್ಣಯ ತಗೊಳ್ತಾರೆ ಅಂತ. ಸೊ ನೀವೇ ಯೋಚನೆ ಮಾಡಿ, ನಾವೇನು ಕೆಟ್ಟದ್ದು ಮಾಡ್ತೀವಿ ಅದೇ ರೀತಿ ನಮಗೆ ಸಿಗುತ್ತೆ ಕೊಡುಗೆ. ಆ್ಯಂಡ್ ನಾವೇನು ಒಳ್ಳೇದು ಮಾಡ್ತೀವಿ ಅದೇ ರೀತಿ ನಮಗೆ ಒಳ್ಳೇದಾಗುತ್ತೆ. ಈಗ ಆಗಲಿಲ್ಲ ಅಂತಂದ್ರೂ ಸ್ವಲ್ಪ ಲೇಟಾಗಾದರೂ ಸಿಕ್ಕೇ ಸಿಗುತ್ತೆ. ಈಗ ನಾವು ದಿನನಿತ್ಯ ಕಷ್ಟಪಟ್ಟರೆ ನೆಕ್ಸ್ಟ್ ದಿನವೇ ನಮಗೆ ಸಕ್ಸಸ್ ಸಿಗಬೇಕು ಅಂತಿಲ್ಲ, ಒಂದಲ್ಲ ಒಂದು ದಿನ ಸ್ವಲ್ಪ ತಡವಾಗಾದರೂ ನಾವೇನು ಮಾಡಿದ್ದೀವಿ ಅದಕ್ಕೆ ತಕ್ಕಂಗೆ ನಮಗೆ ಸಿಕ್ಕೇ ಸಿಗುತ್ತೆ. ಅದೇ ಕರ್ಮ. ಈಗಿನ ಕಾಲದಲ್ಲಿ ಕರ್ಮಯುಗ, ಕಲಿಯುಗ ಏನು ನಡೀತಾ ನಡೀತಾ ಇದೆ, ಅದನ್ನು ಎಷ್ಟು ಸತ್ಯ ಅಂತ ಕೆಲವೊಬ್ಬರು ನೀವು ನಂಬೋದಾದರೆ ನಂಬಲೇಬೇಕಾಗುತ್ತೆ. Because ಇಲ್ಲಿ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ಗಿಂತ ನಾವಿಲ್ಲೇನು ಹೀಗೆ ಮಾಡ್ತೀವಿ ಅದೇ ನಮಗೆ ಸಿಗುತ್ತೆ. ಬಟ್ ತಡವಾಗಾದರೂ ಸಿಕ್ಕೇ ಸಿಗುತ್ತೆ. ನೀವು ತಪ್ಪು ಮಾಡಿ ಈಗ ಇಮಿಡಿಯೇಟ್ ನಿಮ್ಗೆ ಏನೋ ಒಂದು ಒಳ್ಳೇದಾಗ್ತಿದೆ ಅಂದರೆ that is temporary, ಅಂದರೆ ಕ್ಷಣಿಕ ಅಂತ ಹೇಳ್ಬೋದು. ಮುಂದೆ ಒಂದಲ್ಲ ಒಂದು ದಿನ ನಾವೇನು ಮಾಡಿದ್ದೀವಿ ಅದಕ್ಕೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಆಲೋಚನೆಗಳಲ್ಲಿ, ನಾವು ಮಾಡುವ ಕೆಲಸಗಳಲ್ಲಿ ಒಳ್ಳೆತನ ಅಂದರೆ ನಮಗೆ ನಾವು ಒಳ್ಳೆಯದು ಬಯಸೋದಕ್ಕೆ ಬಯಸಲೇಬೇಕು. ಬಟ್ ಇತರರಿಗೆ ಒಳ್ಳೇದು ನಮ್ಮ ಕೈಲಿ ಮಾಡೋದಕ್ಕಾಗುತ್ತೋ ಇಲ್ವೋ, ಕೆಟ್ಟದಂತೂ ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ನಮಗೆ ನಾವು ಕೆಟ್ಟದ್ದು ಆಗೋ ಥರ ಜನಗಳಿಂದನೂ ಅಷ್ಟೇ ತುಂಬ ಅಂದರೆ ತುಂಬ ದೂರ ಇರಲೇಬೇಕಾಗತ್ತೆ. Because ಕೆಲವೊಂದು ಸಲ ನೀವು ಎಷ್ಟೇ ಒಳ್ಳೆಯವರಾಗಿದ್ರೂ ಇತರರಿಂದ ಇನ್ಫ್ಲೂಯೆನ್ಸ್ ಆಗೋದು ತುಂಬ ಜಾಸ್ತಿ. ಸೊ ನಮ್ಮ ಮನಸ್ಸಿಗೆ ನೋವಾಗ್ತಾ ಇದೆ ಅಂತಂದರೆ ನಮ್ಮಿಂದ ನಮಗೆ ನೋವಾಗೋದಕ್ಕಿಂತ ಹೆಚ್ಚಾಗಿ ಬೇರೆಯವರಿಂದ ನಮಗೆ ನೋವಾಗೋದೇ ಜಾಸ್ತಿ. ಈಗ ನಮ್ಮ ಆಲೋಚನೆಗಳೇ ಬೇರೆ ಇರುತ್ತೆ, ಬೇರೆ ನೀವು ಜೊತೆಯಲ್ಲಿರುವವರ ಆಲೋಚನೆಗಳೇ ಬೇರೆ. ಸೊ ನಿಮ್ಮ ಆಲೋಚನೆಗಳಿಂದ ನಿಮಗೆ ಒಳ್ಳೆಯದಾದರೆ ತುಂಬ ಒಳ್ಳೆಯದು, ಬಟ್ ಬೇರೆಯವರ ಆಲೋಚನೆಗಳಿಂದ ನಿಮ್ಗೆ ಒಳ್ಳೆಯದಾದರೆ ಅದು ಸಹ ಒಳ್ಳೆಯದು. ಇತರರ ಆಲೋಚನೆಗಳಿಂದ ನಿಮ್ಮ ಜೀವನಕ್ಕೆ ಕೆಟ್ಟದಾಗ್ತಾ ಇದ್ದರೆ ಅಂಥವರಿಂದ ದೂರ ಇರಲೇಬೇಕಾಗುತ್ತೆ.
ಅವರೇ ತಪ್ಪು ಮಾಡಿರಲಿ, ನೀವೇ ತಪ್ಪು ಮಾಡಿಲ್ಲದೆ ಇರಬಹುದು, ಅಂಥವ್ರಿಂದ ದೂರ ಇರಿ. ನೀವೇನು ಅವ್ರಿಗೆ ಒಳ್ಳೆಯದನ್ನು, ಈ ಒಂದು ಸಾಲಿದೆ, ಕೆಟ್ಟವರಿಗೂ ಒಳ್ಳೆಯದನ್ನೇ ಬಯಸು ಅಂತ. ಸೊ ನಾನು ಹೇಳ್ತೀನಿ, ಕೆಟ್ಟವರಿಗೆ ನಾವು ಯಾಕೆ ಒಳ್ಳೇದು ಬಯಸಬೇಕು? ಸೊ ಕೆಟ್ಟವ್ರಿಗೆ ನೀವು ಒಳ್ಳೇದು ಬಯಸಬೇಡಿ, ಕೆಟ್ಟದ್ದು ಬಯಸೋಕೆ ಹೋಗಬೇಡಿ. ಕೆಟ್ಟವ್ರಿಗೆ ಕರ್ಮ ಹೇಳುತ್ತೆ, ನೀವು ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದ್ದೇ ಸಿಗುತ್ತೆ ನಿಮಗೆ ಅಂತ. ಸೊ ಬಟ್ ಇನ್ನೊಂದು ಸಾಲು ನಾನು ಹೇಳ್ದಾಗೆ, ಕೆಟ್ಟವರಿಗೂ ಒಳ್ಳೆಯದನ್ನೇ ಬಯಸು. ಕೆಟ್ಟವರಿಗೆ ಒಳ್ಳೆಯದನ್ನು ಏನಕ್ಕೆ ಬಯಸಬೇಕು? ಬಯಸಬಾರ್ದಲ್ವ? ನಾವು ಕೆಟ್ಟದ್ದು ಬಯಸೋದು ಬೇಡ, ಅವ್ರಿಗೆ ಒಳ್ಳೆಯದು ಬಯಸೋದು ಬೇಕಾಗಿಲ್ಲ. Because ಕರ್ಮ ದೇವರು ಎಲ್ಲನೂ ನೋಡ್ತಾ ಇರ್ತಾರೆ. ನಮ್ಮದೇನೂ ತಪ್ಪಿಲ್ಲ ಅಂತಂದರೆ ದೇವರು ನಮಗೆ ಒಳ್ಳೆಯದೇ ಮಾಡುತ್ತೆ. ಹಾಗೆ ಕೆಟ್ಟದನ್ನು ಮಾಡಿದ್ರೆ ಕೆಟ್ಟದ್ದು ಅವ್ರಿಗೆ ಸಿಕ್ಕ ಸಿಕ್ ಸಿಕ್ಕೇ ಸಿಗುತ್ತೆ. ಅದು ಪಾಪ ಪುಣ್ಯದ ಲೆಕ್ಕ ಏನಾಗಬೇಕಂತಿರುತ್ತೋ ಅದೇ ಆಗುತ್ತೆ. ಸೊ ಯಾರೊಬ್ಬರಿಗೂ ನಾವು ಒಳ್ಳೆಯದನ್ನು ಬಯಸೋದು ಕೆಟ್ಟದನ್ನು ಬಯಸಿದ್ರು ಅದು ನಮ್ಮ ಕೈಲಿಲ್ಲ. ಅವ್ರಿಗೇನು ಮಾಡಿರ್ತಾರೆ ಪಾಪ ಪುಣ್ಯದ ಲೆಕ್ಕ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಕೆಟ್ಟವರಿಗೆ ಒಳ್ಳೆಯದನ್ನು ಬಯಸೋದಕ್ಕೆ ಹೋಗಲೇಬೇಡಿ. ಅವರ ಲೆಕ್ಕದಲ್ಲಿ ಏನಾದರೂ ಅವರು ಪುಣ್ಯದ ಕೆಲಸ, ಕೆಟ್ಟದ ಕೆಲಸ ಕಡಿಮೆ ಮಾಡಿ ಪುಣ್ಯದ ಕೆಲಸ ಮಾಡಿದರೆ ಅವ್ರಿಗೆ ಏನು ಸಿಗಬೇಕೋ ಹಾಗೆ ಸಿಗುತ್ತೆ. ಆ್ಯಂಡ್ ಬೇರೆಯವರಿಂದ ನಿಮಗೆ ತೊಂದರೆ ಆಗ್ತಿದ್ರೆ ಯೋಚನೆ ಮಾಡಬೇಡಿ. ನಿಮ್ಮ ಒಳ್ಳೆ ಕೆಲಸ ನೀವೇನು ಮಾಡಿದ್ದೀರಾ, ದೇವರು ಅಂತ ಒಬ್ಬರು ಇರ್ತಾರೆ, ಅಥವಾ ನಿಮ್ಗೇನು ನಿಮ್ಮ ಜೀವನದಲ್ಲಿ ನಡ್ಕೊಂಡಿದ್ದೀರಾ ಅದರ ತಕ್ಕ ಹಾಗೆ ನಿಮಗೆ ಒಳ್ಳೇದು ಹಾಗೆ ಆಗುತ್ತೆ. ಸೊ ಅದ್ರ ಬಗ್ಗೆ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಮನುಷ್ಯ ಭೂಮಿ ಮೇಲೆ ಹುಟ್ಟಿರೋದು ಒಂದು ಭಾಗ್ಯ. ಎಲ್ರಿಗೂ ಆ ಭಾಗ್ಯ ಯಾರ್ಯಾರಿಗಿರುತ್ತೆ ಅವರೇ ಮನುಷ್ಯ ರೂಪ ತಾಳಿರ್ತಾರೆ. ಬಟ್ ನಾವೇನು ನಡ್ಕೊಳ್ತೀವಿ ಭೂಮಿ ಮೇಲೆ, ಸೊ ನಮ್ಮ ನಡೆ ನುಡಿಗಳಿಂದ ಇತರರಿಗೆ ಏನಾದರೂ ನೋವಾಗಿದ್ದರೆ, ಇನ್ನೊಬ್ಬರಿಗೆ ನಾವು ಕೆಟ್ಟದ್ದು ಮಾಡಿದರೆ ಅದರ ರೂಪ ನಾವು ನೋಡಲೇಬೇಕಾಗತ್ತೆ, ಫೇಸ್ ಮಾಡಲೇಬೇಕಾಗತ್ತೆ. ಬಟ್ ಆ ಭಾಗ್ಯ ನಾವು ಎಷ್ಟು ಜನ ಉಳಿಸ್ಕೋತಾರೆ, ಉಳಿಸ್ಕೊಳ್ಳಲ್ಲ, ನಮ್ಮ ನಮ್ಮ ಕರ್ಮ ಹೇಗೆ ನಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಇನ್ನೊಂದು, ನಾವು ಮನುಷ್ಯರಾಗಿ ತುಂಬ ದುಃಖ ಪಡೋದು ಏನಕ್ಕೆ ಪಡ್ತೀವಿ ಅಂತಂದರೆ ಎಕ್ಸ್ಪೆಕ್ಟೇಷನ್ಸ್ ತುಂಬ ಅತಿಯಾಗಿರುತ್ತೆ. ಸೊ ಯಾಕಂತಂದರೆ ಮನುಷ್ಯನಲ್ಲಿ ಸ್ವೀಕಾರ ಭಾವನೆ ಇರಬೇಕು. ಸ್ವೀಕಾರ ಭಾವನೆ ಅಂದರೆ ಜಾಸ್ತಿ ನಾವು ಇತರರನ್ನು ದೂಷಿಸುವುದೇ ಜಾಸ್ತಿ. ಸೊ ನಿನ್ನಿಂದ ಹೀಗಾಯಿತು, ನೀನು ಹೀಗೆ ಮಾಡಿದೆ, ನೀನು ಹೀಗಿರಬೇಕಿತ್ತು, ನಿನ್ನಿಂದ ಹೀಗಾಯಿತು, ತುಂಬ ಇತರರನ್ನು ದೂಷಿಸುವುದೇ ಹೆಚ್ಚು. ಸೊ ಮನೆಯಲ್ಲಿ ನೀವು ಅಣ್ಣ, ತಂಗಿ, ತಂದೆ, ತಾಯಿ, ಗಂಡ, ಹೆಂಡತಿ ಯಾರೇ ಆಗಿರಲಿ, ಸೊ ಇತರರನ್ನು ದೂಷಿಸುವ ಮೊದಲು ನಮ್ಮ ಪರಿಕಲ್ಪನೆಗೆ ನಾವು ಅರ್ಥ ಮಾಡಿಕೊಳ್ಬೇಕಾಗಿರೋದು, ನಾನು ಹೇಗೆ ನಡ್ಕೊಳ್ತಾ ಇದ್ದೀನಿ, ನಾನು ಏನು ಮಾಡಿದ್ದೀನಿ, ಸೊ ನನ್ನ ಒಂದು ಮಾತಲ್ಲಿ ನಾನು ಏನಾದರೂ ತಪ್ಪು ಮಾಡಿದ್ದೀನಾ, ಅಥವಾ ಯಾವ ಸಾಲುಗಳಿಗೆ ಯಾವ ರೀತಿಯ ಪ್ರತಿಕ್ರಿಯೆ ಬರ್ತಾ ಇದೆ, ಎಲ್ಲವನ್ನು ಪರಿಶೀಲಿಸಿ ಸಾಧ್ಯವಾದರೆ ನಿಮ್ಮಲ್ಲಿರುವ ತಪ್ಪುಗಳನ್ನು ಫಸ್ಟ್ ಚೇಂಜ್ ಮಾಡಿಕೊಂಡು ಆಮೇಲೆ ನಿಮ್ಮದೇನು ತಪ್ಪಿಲ್ಲ ಅಂದಲ್ಲಿ ನೆಕ್ಸ್ಟ್, ಬೇರೆಯವ್ರದ್ದು ದೂಷಿಸುವುದಕ್ಕಿಂತ ಅವರಿಗೆ ಅರ್ಥ ಮಾಡಿಸುವ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ಯಾಕಂತಂದರೆ ನಾವು ದೂಷಿಸಿದಾಗ ಆಗ ಜಾಸ್ತಿ ಅಕ್ಸೆಪ್ಟೆನ್ಸ್ ಇರೋದಿಲ್ಲ ಬೇರೆಯವರಲ್ಲಿ. ಸೊ ಅದಕ್ಕಿಂತ ಏನು ಯಾವ ರೀತಿ ಹೇಳ್ತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಸೊ ಸಾಧ್ಯವಾದಷ್ಟು ಒಳ್ಳೆಯ ರೀತಿಯಲ್ಲಿ ಹೇಳಿ ಪರಿವರ್ತನೆ ಆದರೆ ಒಳ್ಳೆಯದು. ಸೊ ಅದರಲ್ಲಿ ಏನೂ ನಿಮಗೆ ಸಕ್ಸಸ್ ಸಿಗ್ತಾ ಇಲ್ಲ, ನೀವು ಎಷ್ಟೇ ಪ್ರಯತ್ನ ಪಟ್ಟರು ಪರಿವರ್ತನೆ ಆಗ್ತಾ ಇಲ್ಲ ಅಂತಂದರೆ ಅವರನ್ನು ಅವ್ರ ಪಾಡಿಗೆ ಬಿಡಿ. ಯಾಕಂತಂದರೆ ನಾವು ಹೇಳೋದಕ್ಕಿಂತ ಅವರು ಆ ಸಮಯ ಎಲ್ಲ ಅವ್ರಿಗೆ ತಿಳಿಸುತ್ತೆ. ಅವ್ರೇನು ಲೈಫಲ್ಲಿ ಕಷ್ಟಪಡ್ತಾ ಇರ್ತಾರೆ ಅಥವಾ ಯಾಕೆ ಅವ್ರು ಚೇಂಜ್ ಆಗೋಕ್ಕಾಗ್ತಾ ಇರಲ್ಲ, ಅಥವಾ ಅವ್ರಿಗೆ ಗೊತ್ತಿದ್ದು ಹಾಗೆ ಮಾಡ್ತಿದ್ದಾರಾ, ಗೊತ್ತಿಲ್ಲದೆ ಆ ರೀತಿ ಮಾಡ್ತಿದ್ದಾರಾ, ಎಲ್ಲವೂ ಅವ್ರಿಗೆ ಸಮಯನೇ ತಿಳಿಸುತ್ತೆ. ಹಾಗಾಗಿ ತುಂಬ ಅದರ ಬಗ್ಗೆ ಇದರ ಬಗ್ಗೆ ಅಂತ ತುಂಬ ಯೋಚಿಸುವುದು ಬಿಟ್ಟು ನಾವು ನಮಗೆ ಎಷ್ಟು ಒಳ್ಳೆಯದು ಮಾಡ್ಬೋದು ಅಥವಾ ನಮ್ಮ ಸುತ್ತಮುತ್ತ ಇರೋರಿಗೆ ನಮ್ಮಿಂದ ಏನು ಒಳ್ಳೇದು ಮಾಡೋದಕ್ಕಾಗುತ್ತೋ ಅಷ್ಟು ಮಾತ್ರ ನಮ್ಮ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯ. ಯಾವ ಒಂದು ಮನುಷ್ಯನು ಶ್ರೀಮಂತನಾಗಿದ್ದವರು ಶ್ರೀಮಂತರಾಗಿಯೇ ಇರೋದಕ್ಕೆ ಸಾಧ್ಯ ಇಲ್ಲ, ಬಡವರಾಗಿ ಇದ್ದವರು ಬಡವರಾಗೇ ಇರಲು ಸಾಧ್ಯವಿಲ್ಲ. ಹಾಗೆ ಕಷ್ಟನೂ ಯಾವತ್ತೂ ಕಷ್ಟನೇ ಜೀವನದಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೆಟ್ಟವರಾಗಿದ್ದವರು ಜೀವನ ಪೂರ್ತಿ ಕೆಟ್ಟವರಾಗಿರ್ತಾರೆ ಅಂತಲೂ ಹೇಳೋದಕ್ಕಾಗಲ್ಲ. ಆ್ಯಂಡ್ ಒಳ್ಳೆಯವರಾಗಿ ನಡ್ಕೊತಾ ಇದ್ದವರು ಸಹ ಕೆಲವೊಂದು ಸಿಚುಯೇಷನ್ಸ್ ಅಂತ ಬಂದಾಗ ಕೆಟ್ಟವ್ರು ಆಗಿರ್ತಾರೆ ಬೇರೆಯವ್ರ ಜೀವನದಲ್ಲಿ. ಒಬ್ಬ ವ್ಯಕ್ತಿ ಒಬ್ಬರ ಜೀವನದಲ್ಲಿ ಒಳ್ಳೆಯವನಾಗಿದ್ದಾನೆ ಅಂದರೆ ಎಲ್ಲರೂ ಜೀವನದಲ್ಲಿ ಒಳ್ಳೆಯವರಾಗಿರ್ತಾರೆ ಅಂತಲ್ಲ. ಆ್ಯಂಡ್ ಯಾರೋ ಒಬ್ಬ ಮನುಷ್ಯ ಒಬ್ಬರಿಗೆ ಕೆಟ್ಟವನು ಮಾಡಿದ್ದಾನೆ ಅಂತಂದರೆ ಬೇರೆಯವ್ರಿಗೆಲ್ಲ ಕೆಟ್ಟದ್ದು ಮಾಡಿರ್ತಾನೆ ಅಂತನೂ ಅಲ್ಲ. ಸಮಯ ಎಲ್ಲವನ್ನು ಚೇಂಜ್ ಮಾಡುತ್ತೆ. ಸೊ ಹಾಗಾಗಿ ನಾವು ಹೀಗೆ ಅವರು ಹೀಗೆ ಅಂತಲೇ ಹೇಳೋದಕ್ಕಾಗಲ್ಲ. ನಾವು ಮೋಸ್ಟ್ ಇಂಪಾರ್ಟೆಂಟ್ಲಿ ಬೇರೆಯವರ ಬಗ್ಗೆ ಆಲೋಚಿಸ್ ಆಲೋಚನೆ ಮಾಡೋದು ಅದೆಲ್ಲದನ್ನು ಬಿಟ್ಟು ನಮ್ಮ ಜೀವನ ಏನಿದೆ, ನಾವೇನು ಮಾಡ್ತಾಯಿದ್ದೀವಿ ಅನ್ನೋದರ ಮೇಲೆ ಜಾಸ್ತಿ ನಾವು ಆಸಕ್ತಿ ವಹಿಸಿ ನಾವು ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಬೇಕಾಗತ್ತೆ. ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ನಿರ್ಧಾರ ಇವುಗಳಲ್ಲಿ ನಮ್ಮ ಖುಷಿ ಅಡಗಿರುತ್ತೆ. ಸೊ ನಮ್ಮ ಮನಸ್ಸಿಗೆ, ನಮ್ಮ ಬುದ್ಧಿಗೆ ಖುಷಿ ನಾವು ತಂದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಬೇರೆಯವರಿಂದ ನಾವು ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪಾಗುತ್ತೆ. ಸೊ ನಮ್ಮ ಖುಷಿ, ನಮ್ಮ ದುಃಖ ನಮ್ಮ ಕೈಯಲ್ಲಿ ಇರುತ್ತೆ. ಸೊ ದುಃಖವಾಗಿದ್ದಾಗ ಖುಷಿಯಾಗಿರಲು ಸಾಧ್ಯವಿಲ್ಲ. ಹಾಗಂತ ಜೀವನ ಪೂರ್ತಿ ಹಾಗಾಯಿತು ಹೀಗಾಯಿತು ಅಂತ ಕೊರಗ್ತಾ ಕೂತ್ಕೊಳ್ಳೋದ್ರಲ್ಲಿ ಅರ್ಥವಿರಲ್ಲ. ಸೊ ಹಾಗಾಗಿ ನಿಮ್ಮ ಆಲೋಚನೆಗಳಲ್ಲಿ ಯಾವಾಗಲೂ ನಿಮ್ಮನ್ನು ನೀವು ಖುಷಿಯಾಗಿಟ್ಕೊಳ್ಬೇಕು ಅಂತ ಯಾವಾಗಲೂ ನೀವು ಥಿಂಕ್ ಮಾಡ್ತಾಯಿರಿ. ಆ್ಯಂಡ್ ಅದೇ ರೀತಿ ನಿಮ್ಮ ಜೀವನನ ರೂಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಯಿರಿ. ಬೇರೆಯವರ ಮೇಲೆ ಅವಲಂಬಿತರಾಗಿರಲೇಬೇಡಿ. ಅದರಲ್ಲೂ ನಿಮ್ಮ ಆಲೋಚನೆ ಶಕ್ತಿ ಆ್ಯಂಡ್ ನಿಮ್ಮ ಡಿಸಿಷನ್ ಮೇಕಿಂಗ್, ದೃಢ ನಿರ್ಧಾರ, ನೀವು ನಿಮ್ಮ ಜೀವನವನ್ನು ಯಾವ ರೀತಿ ಕಲ್ಪಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ, ನಿಮ್ಮ ಗುರಿ ಅದರ ಕಡೆ ಇರಲಿ. ಸೊ ಎಲ್ಲರಿಗೂ ಈ ಒಂದು ನಾನು ಮಾಡಿರುವ ವಿಡಿಯೋದಲ್ಲಿ ನಿಮ್ಮ ನಿಮ್ಮ ಆಲೋಚನೆಗಳು ಅಥವಾ ನಿಮ್ಮ ನಿರ್ಧಾರ ತಗೊಳ್ ಏನು ತಗೋಬೇಕು ಅಂತಿದ್ದೀರಾ ಅದರಲ್ಲಿ ಏನಾದರೂ ಸ್ವಲ್ಪ ನಿಮಗೆ ಹೆಲ್ಪ್ ಆಗಿರುತ್ತೆ, ಸಹಾಯ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನೀವು ಏನಾದರೂ ತಿಳಿಸ್ಬೇಕು ಅಂತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಗಳು ನೀವು ತಿಳಿಸಬಹುದು. ಸಾಧ್ಯವಾದಲ್ಲಿ ನಾನು ಅದೆಲ್ಲ ಓದೋಕ್ಕೆ ಪ್ರಯತ್ನ ಪಟ್ಟು ರಿಪ್ಲೈ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಎಲ್ಲರಿಗೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ಆಗಲಿ, ಒಳ್ಳೆಯದಾಗಲಿ. ಸೊ ಯಾರೆಲ್ಲ ಒಳ್ಳೇದು ಯೋಚನೆ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ. ಆ್ಯಂಡ್ ಯಾರೆಲ್ಲ ನಿಮ್ಮ ಜೀವನದಲ್ಲಿ ನೋವು ಅನುಭವಿಸ್ತಾ ಇದ್ದೀರಾ ಅಥವಾ ಏನಾದರೂ ದುಃಖ ಪಡ್ತಾ ಇದ್ದರೆ ಅವೆಲ್ಲವೂ ಕ್ಷಣಿಕ ಅಂತ ಹೇಳ್ತೀನಿ. ಸೊ ಇದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಸಮಯ ಯಾವಾಗಲೂ ಬದಲಾಗ್ತಾನೆ ಇರುತ್ತೆ. So time is not fixed, ಅದು ಮೂವ್ ಆಗ್ತಾನೆ ಇರುತ್ತೆ. ಆ್ಯಂಡ್ ಹೀಗೆ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ.